ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗ ಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಸಬ್ಸ್ಕ್ರೈಬ್ ಆಗದೇ ಹಾಗೆ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಬೆಲ್ ಐಕನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ಪಕ್ಕದಲ್ಲಿರುವ ಆಲ್ ಬಟನ್ ಪ್ರೆಸ್ ಮಾಡೋದ್ರ ಮೂಲಕ ಪ್ರತಿದಿನ ಹೊಸ ಹೊಸ ವರದಿಗಳ ವಿಡಿಯೋಗಳನ್ನು ನೋಡ್ಬೋದು. ಬಂಧುಗಳೇ, ವಿಶೇಷ ಚೇತನರ ಬಗ್ಗೆ ಈಗಾಗಲೇ KDP ಸಭೆಗಳಲ್ಲಿ ಚರ್ಚೆ ಆಗಬೇಕು ಮತ್ತು ಪ್ರತಿ 3 ತಿಂಗಳಿಗೊಮ್ಮೆ ನಡೆಸುವ ಶಾಸಕರ ಪ್ರಗತಿ ಪರಿಶೀಲನಾ ಸಭೆಯಲ್ಲಿ ವಿಶೇಷ ಚೇತನರಿಗೆ ಇರ್ತಕ್ಕಂಥ ಸೌಲಭ್ಯಗಳು ಮತ್ತು ಅನುದಾನಗಳ ಬಗ್ಗೆ ಚರ್ಚೆ ಆಗಬೇಕು ಅನ್ನೋ ವಿಚಾರ ನಾವು ಈಗಾಗಲೇ ವರದಿ ಮಾಡಿದೆವು. ಆ ಒಂದು ವರದಿ ಆಧಾರದ ಮೇಲೆ ಒಂದು ವರದಿ ನಮ್ಮ ಜೊತೆಗೆ ಹಂಚ್ಕೊಂಡಿದ್ದಾರೆ. ಅದನ್ನು ತಮಗೆ ಪ್ರಸ್ತುತಪಡಿಸಿ ವಿಚಾರವನ್ನು ತಿಳಿಸುವಂಥ ಕೆಲಸ ನಮ್ಮ ಚಾನಲ್ ಮಾಡ್ತಾಯಿದೆ. ತಾವೆಲ್ಲ ಗಮನಿಸ್ಬೇಕಂತ ಹೇಳ್ಕೊಂಡು, ದಿನಾಂಕ 29/9/2025ರಂದು ಲಿಂಗಸುಗೂರು ತಾಲೂಕು RPD task force ಸಮಿತಿಯ ವತಿಯಿಂದ ಗ್ರಾಮ ಪಂಚಾಯಿತಿಗಳಲ್ಲಿ ಮೀಸಲಿರುವ ವಿಕಲಚೇತನರ ಶೇಕಡ 5ರ ಅನುದಾನವನ್ನು ಬಳಕೆ ಮಾಡಿ ಸರ್ಕಾರದ ಸುತ್ತೋಲೆಗಳನ್ನು ಅನುಷ್ಠಾನಗೊಳಿಸುವ ಮೂಲಕ ತಾಲೂಕಿನ ಎಲ್ಲ ಗ್ರಾಮ ಪಂಚಾಯಿತಿಗಳಿಗೆ ವೈಜ್ಞಾನಿಕವಾಗಿ ರೈಲಿಂಗ್ ಸಹಿತ ರ್ಯಾಂಪ್ಗಳ ನಿರ್ಮಾಣ, ಗ್ರಾಮ ಮಟ್ಟದ ಅನುಷ್ಠಾನ ಸಮಿತಿ ರಚನೆ, ನಿರುದ್ಯೋಗ ವಿಕಲಚೇತನರಿಗೆ ಖಾತ್ರಿ ಯೋಜನೆಯಡಿ ಪ್ರತ್ಯೇಕ ಜಾಬ್ ಕಾರ್ಡ್ ನೀಡಿ 100 ದಿನಗಳ ಕೆಲಸ ಒದಗಿಸುವುದು, ಪ್ರತಿ ವರ್ಷ ಡಿಸೆಂಬರ್ ತಿಂಗಳಲ್ಲಿ ವಿಕಲಚೇತನರ ಸಮನ್ವಯ ಗ್ರಾಮ ಸಭೆಗಳನ್ನು ಮಾಡುವುದು ಸೇರಿದಂತೆ 10 ಪ್ರಮುಖ ಹಕ್ಕೊತ್ತಾಯಗಳನ್ನು ಈಡೇರಿಸಲು ಒತ್ತಾಯಿಸಿ ಹಮ್ಮಿಕೊಂಡಿದ್ದ ಒಂದು ದಿನದ ಸಾಂಕೇತಿಕ ಧರಣಿಯ ಅಂಗವಾಗಿ ಇಂದು ಅಂದರೆ 29/10/2025ರಂದು ಲಿಂಗಸೂರು ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ಕಾರ್ಯನಿರ್ವಾಹಕ ಅಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ತಾಲೂಕಿನ ಎಲ್ಲ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಹಾಗೂ ಗ್ರಾಮೀಣ ಪುನರ್ವಸತಿ ಕಾರ್ಯಕರ್ತರ ಸಭೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಸಭೆಯಲ್ಲಿ ಮಾನ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ವಿಕಲಚೇತನರ 10 ಹಕ್ಕೊತ್ತಾಯಗಳನ್ನು ಡಿಸೆಂಬರ್ ತಿಂಗಳೊಳಗೆ ಅನುಷ್ಠಾನಗೊಳಿಸಲು ಎಲ್ಲ PDOಗಳಿಗೆ ಆದೇಶವನ್ನು ನೀಡಿದರು. ನಂತರ RPD task force ಸಮಿತಿಯ ರಾಜ್ಯಾಧ್ಯಕ್ಷರಾದ ಸುರೇಶ್ ಭಂಡಾರಿ ಮಾತನಾಡಿ, ಕೇಂದ್ರ ಸರ್ಕಾರ ವಿಕಲಚೇತನರ ಸಬಲೀಕರಣಗೊಳಿಸಲು ವಿಕಲಚೇತನರ ಹಕ್ಕುಗಳ 2016ರ ಕಾಯ್ದೆಯನ್ನು ಜಾರಿಗೆ ತಂದಿದೆ. ವಿಕಲಚೇತನರ ಸಬಲೀಕರಣಕ್ಕಾಗಿ ರಾಜ್ಯ ಸರ್ಕಾರ ಅನೇಕ ಯೋಜನೆಗಳನ್ನು ಜಾರಿಗೆ ತಂದಿದ್ದು, ಅವುಗಳನ್ನು ಸಮರ್ಪಕವಾಗಿ ಅನುಷ್ಠಾನಗೊಳಿಸುವುದು ಅಧಿಕಾರಿಗಳ ಮುಖ್ಯ ಜವಾಬ್ದಾರಿಯಾಗಿದೆ.
ಮುಂದಿನ ದಿನಗಳಲ್ಲಿ ವಿಕಲಚೇತನರ ಹಕ್ಕುಗಳ ಉಲ್ಲಂಘನೆಯಾದರೆ ಅಂತಹ ಅಧಿಕಾರಿಗಳ ವಿರುದ್ಧ ನ್ಯಾಯಾಲಯದ ಮೊರೆ ಹೋಗಲಾಗುವುದೆಂದು ತಿಳಿಸಿದರು. ಸಭೆಯಲ್ಲಿ ತಾಲೂಕು ಪಂಚಾಯಿತಿ ಯೋಜನಾ ನಿರ್ದೇಶಕರು, ತಾಲೂಕಾ ವೈದ್ಯಾಧಿಕಾರಿಗಳು ಮತ್ತು BRC ಅಧಿಕಾರಿಗಳು, ವಿವಿಧೋದ್ದೇಶ ಪುನರ್ವಸತಿ ಕಾರ್ಯಕರ್ತರು ಮತ್ತು ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಹಾಗೂ ಗ್ರಾಮೀಣ ಪುನರ್ವಸತಿ ಕಾರ್ಯಕರ್ತರು ಈ ಒಂದು ಸಭೆಯಲ್ಲಿ ಭಾಗವಹಿಸಿದರು. ಹಲವಾರು ವಿಚಾರಗಳನ್ನು ಚರ್ಚೆ ಮಾಡಿ ವಿಶೇಷಚೇತನರ ಸುಮಾರು ಸೌಲಭ್ಯಗಳು ಮತ್ತು ಸಮಸ್ಯೆಗಳ ಬಗ್ಗೆ ಚರ್ಚೆ ಮಾಡುವಂಥ ಒಂದು ಅವಕಾಶ ಈ ಒಂದು ಸಭೆಯಲ್ಲಿ ಆಗಿದೆ. ಹಾಗಾಗಿ ಈ ಒಂದು ವರದಿಯನ್ನು ಸುರೇಶ್ ಭಂಡಾರಿ ಮುದ್ಗಲ್ ಅವರು, ಅಂದರೆ ಇವರು RPD task force ರಾಜ್ಯಾಧ್ಯಕ್ಷರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಇವರು ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಜೊತೆಗೆ ಈ ಒಂದು ವರದಿಯನ್ನು ಹಂಚ್ಕೊಂಡಿದ್ದಾರೆ. ಅವರಿಗೆ ಧನ್ಯವಾದಗಳು. ನಮಸ್ಕಾರ.
ತೊಂದರೆ ಆಗ್ತದೆ ನನ್ಗೆ ಗೊತ್ತು. ಯಾಕಂದ್ರೆ ನಾನು ಸಿಬಿಟಿಸ್ ಆಗಿರ್ಲಿಲ್ಲ, ಒಂದು ಕಚೇರಿಗೆ ಹೋದಾಗ ಎಷ್ಟು ತೊಂದರೆ ಆಗ್ತದೆ ನನ್ಗೆ ಗೊತ್ತು. ಆ ಒಂದು ಕಾಳಜಿಯಿಂದ ಸುಮಾರು ಒಂದು ವರ್ಷ ಹಿಂದೆ ನಮ್ಮ ತಾಲೂಕಿನ ಪ್ರತಿ 30 ಪಂಚಾಯತ್ ಭೇಟಿ ಕೊಟ್ಟು ನಾವು ಸಮೀಕ್ಷೆ ಮಾಡಿದಾಗ ಶೇಕಡ 90ರಷ್ಟು ಗ್ರಾಮ ಪಂಚಾಯತ್ ಯಾವ ರೀತಿ ಕೆಲಸ ಆಗಿಲ್ಲ. ಇದು ವರದಿ ಕೂಡ ಕೊಟ್ಟಿದ್ದೀನಿ ಹೇಳ್ತಾ. ಸೊ ವರದಿ ಕೊಟ್ಟು ಒಂದು ವರ್ಷ ಆಗಿದೆ, ಇಲ್ಲಿವರೆಗೂ ಕೂಡ ಅದು ಇಂಪ್ಲಿಮೆಂಟ್ ಆಗಿಲ್ಲ. ಸೊ ತಮ್ಗೆ ಗೊತ್ತಿರೋ ನಾನು ಎಲ್ಲ ಪಂಚಾಯತ್ ಆಗಿದೆ, ಬಟ್ ಅವ್ರು ಕೂಡ ಮನೆ ಮಾಡಿ ಆದ್ರೂ ಇದುವರೆಗೆ ಯಾರು ಕೂಡ ಅದ್ರ ಬಗ್ಗೆ ವಿಡಿಯೋ ಗಮನ ಹರಿಸಿಲ್ಲ. ಸೊ ಯಾಕಪ್ಪ ಅಂತಂದ್ರೆ ವಿಕಲಚೇತನ ಒಂದು ಈ ಸಮಾಜದಲ್ಲಿ ಕಟ್ಟಕಡೆಯ ಅಂತ ಹೇಳ್ಕೊಂಡಿಲ್ಲ. ಸೊ ಮೊದಲನೇ ಪ್ರಯಾರಿಟಿ ಅವ್ರು ಕೊಡ್ತಾ ಇಲ್ಲ ಯಾರು. ಸೊ ನಮ್ಮ ಉದ್ದೇಶ ಏನಪ್ಪ ಅಂದ್ರೆ ಮೊದಲನೇ ಪ್ರಯಾರಿಟಿ ವಿಕಲಚೇತನ ಕೊಡ್ರಿ ಅಂತ ನಾವು ಹೇಳ್ತೇವೆ. ಸೊ ನಾವು ಬೇರೆ ಏನ್ ಕೇಳ್ತಾ ಇಲ್ಲ ನಿಮ್ಗೆ. ಸರ್ಕಾರದಿಂದ ಏನ್ ಬಂದಿದೆ, ಏನ್ ಸುತ್ತೋಲೆ ಇದೆ, ಏನ್ ಯೋಜನೆ ಇದೆ, ಅದನ್ನ ಸಮರ್ಪಕವಾಗಿ ಕೊಡೋಂತ ಕೇಳ್ತೇವೆ. ನಾವು ಬೇರೆ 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 ಬೇಡಿಕೆ ಇಲ್ಲ, ಬೇರೆ ನಾವು ಕೇಳ್ತಾ ಇಲ್ಲ. ಸೊ ಅದನ್ನ ಸಮರ್ಪಕವಾಗಿ ಅನುದಾನ ಮಾಡಿದ್ರೆ ಸಾಕು. ಸೊ ಹಾಗಾಗಿ ಸುಮಾರು 4 ವರ್ಷದಿಂದ ಸುಮಾರು ಸುತ್ತೋಲೆಗಳು ಬಂದಿವೆ, ಸುಮಾರು ಆದೇಶಗಳು ಬಂದಿವೆ, ಯಾವ ಕೂಡ ನಮ್ಮ ತಾಲೂಕಲ್ಲಿ ಇಂಪ್ಲಿಮೆಂಟ್ ಆಗಿಲ್ಲ. ಎಲ್ಲ ಗೊತ್ತಿರ್ಬೋದು, ನಮ್ಮ ಪಂಚಾಯತ್ಗಳು ಬಂದಿರ್ತಾವ ಸುತ್ತೋಲೆಗಳು, ನಾವು ನೋಡಿಲ್ಲ. ಯಾಕೆ ಸರ್ಕಾರ ಇವತ್ತು ಯಾಕೆ ಈ ತರ ವಿರೋಧಿಸ್ತಾ ಇದೆ ಅಂದ್ರೆ, ಈ ಸಮಾಜದಲ್ಲಿ ವಿಕಲಚೇತನ ಕೂಡ ಎಲ್ಲರಂತೆ ಸತ್ಯದಿಂದ ಬದುಕಬೇಕು, ಘನತೆಯಿಂದ ಬದುಕಬೇಕು, ಮತ್ತು ಎಲ್ಲ ಸಮಾನವಾಗಿ ಬದುಕುವಂತೆ ಸರ್ಕಾರ ನಮ್ಮ ವಿಕಲಚೇತನಿಗೆ ಅತ್ಯಂತ ಬಲಿಷ್ಠವಾದ ಕಾಯ್ದೆಯನ್ನು ಜಾರಿಗೆ ತಂದಿದೆ. ಅದು 2016 ಕಾಯ್ದೆ ಅಂತ. ಸೊ ಆ ಕರ್ನಾಟಕದಲ್ಲಿ ವಿಶೇಷವಾಗಿ
ಇಲ್ಲಿ ನಾವು ಚರ್ಚೆ ಮಾಡ್ತಕ್ಕಂಥ ವಿಷಯ ಏನು ಅಂತಂದ್ರೆ, ನಮ್ಮ ಗ್ರಾಮ ಪಂಚಾಯತಿ, ಎಲ್ಲ ಗ್ರಾಮ ಪಂಚಾಯತಿಗಳಿಂದ ಸರ್ಕಾರದ ಮಾರ್ಗಸೂಚಿ ಪ್ರಕಾರ ಜೊತೆಗೆ ನಾವು ಸಹ ಈ ಕುರಿತಾಗಿ ಕಳಕಳಿಯಿಂದ ಯೋಚನೆ ಮಾಡಿ ಆಯಾ ಗ್ರಾಮ ಪಂಚಾಯತಿಯಲ್ಲಿರ್ತಕ್ಕಂತಹ ವಿಶೇಷ ಚೇತನರು ಎಷ್ಟು ಜನ ಇದ್ದಾರೆ, ಲಭ್ಯವಿರತಕ್ಕಂತಹ ಅನುದಾನದಲ್ಲಿ ನಾವು ಸರ್ವರಿಗೂ ಅದು ಅನುಕೂಲತೆಗಳನ್ನು ಕಲ್ಪಿಸಬೇಕು ಅನ್ನೋದು ನಮ್ಮ ಉದ್ದೇಶ. ಆದ್ರೆ ಕೆಲವು ಸರಿ ಏನಾಗ್ತದೆ, ಆ ಅನುದಾನದ ಸಂಪೂರ್ಣ ಲಭ್ಯತೆಯ ಕೊರತೆಯಿಂದಾಗಿ ಆಯಾ ವರ್ಷಕ್ಕೆ ಎಷ್ಟು ಸಾಧ್ಯ ಆಗ್ತದೆ ಅಷ್ಟು ನಾವು ಆ ಅನುದಾನವನ್ನ ವಿನಿಯೋಗ ಮಾಡಿ ಸಾಧ್ಯ ಆದಷ್ಟು ಮಟ್ಟಿಗೆ ವ್ಯಾಪಕವಾಗಿ ವಿಶೇಷ ಚೇತನರಿಗೆ ಅನುಕೂಲ ಆಗುವ ನಿಟ್ಟಿನಲ್ಲಿ ಕೆಲಸ ಕಾರ್ಯಗಳನ್ನ ನಾವು ಮಾಡಬೇಕಾಗಿದೆ. ಈಗ ಅವರು ಕೆಲವು ಬೇಡಿಕೆಗಳು ಇದಾವೆ, ಒತ್ತಾಯಗಳು ಇದಾವೆ. ಅವನ್ನ ನಾವು ಒಂದೊಂದಾಗಿ ಚರ್ಚೆ ಮಾಡೋಣ. ಅದ್ರ ಜೊತೆಗೆ.